ಒತ್ತುವರಿ ತೆರವು ಅಧಿಕಾರಿಗಳ ಪರ ಹಾಗೂ ವಿರುದ್ಧ ಪ್ರತಿಭಟನೆ. ಪಂಚಾಯಿತಿಯಿಂದ ನೋಟಿಸ್ ನೀಡಿ ತೆರವು ಕಾರ್ಯಾಚರಣೆ. ರಸ್ತೆ ಅಡ್ಡಲಾಗಿ ನಿರ್ಮಿಸಿದ್ದ ಶೌಚಾಲಯ ತೆರವು ಮಾಡಿದ ಅಧಿಕಾರಿಗಳು. ರಸ್ತೆಗೆ ಅಡ್ಡಲಾಗಿ ನಿರ್ಮಿಸಿರುವ ಶೌಚಾಲಯವನ್ನ ಸ್ಥಳಾಂತರಗೊಳಿಸುವಂತೆ ಪಂಚಾಯಿತಿಯಿಂದ ನೋಟಿಸ್ ನೀಡಿದ್ರು. ನೋಟಿಸ್ಗೆ ಕ್ಯಾರೆ ಎನ್ನದ ಒತ್ತುವರಿದಾರರು ಅಧಿಕಾರಿಗಳೇ ಖುದ್ದಾಗಿ ತೆರವು ಕಾರ್ಯಾಚರಣೆ ಮಾಡಿದ ಹಿನ್ನೆಲೆಯಲ್ಲಿ ಒತ್ತುವರಿದಾರರು ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಮುಂಭಾಗ ಅಹೋರಾತ್ರಿ ಪ್ರತಿಭಟನೆ ನಡೆಸಿದರು. ಮಂಗಳವಾರ ಬೆಳಗ್ಗೆಯಿಂದ ಚಿಂತಾಮಣಿ ತಾಲೂಕಿನ ಕುರುಬರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಕಲು ಗ್ರಾಮದವರಾದ ನರಸಿಂಹಪ್ಪ ಅವರ ಕುಟುಂಬದವರು ತಾಲೂಕು ಪಂಚಾಯಿತಿ ಆವರಣದ ಬಳಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಪ್ರತಿಭಟನೆ ಮುಂದಾಗಿ ಮಾತನಾಡಿದವರು, ಏಕಾಏಕಿ ಅಧಿಕಾರಿಗಳು ನಾವು ಕಟ್ಟಿಕೊಂಡಿರುವ ಮನೆ ಹಾಗೂ ಶೌಚಾಲಯವನ್ನ ತೆರವುಗೊಳಿಸಿದ್ದಾರೆ. ಇದರಿಂದ ನಮಗೆ ಅನ್ಯಾಯವಾಗಿದೆ. ಅನ್ಯಾಯ ದೊರಕಿಸಿಕೊಡಬೇಕೆಂದು ನ್ಯಾಯ ದೊರಕಿಸಿಕೊಡಬೇಕೆಂದು ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಇನ್ನು ಬುಧವಾರದ ಬೆಳಗ್ಗೆ ಅದೇ ತಾಲೂಕು ಪಂಚಾಯಿತಿ ಎದುರುಗಡೆ ಸದರಿ ಗ್ರಾಮದ ಶಿವಣ್ಣ ಅವರ ನೇತೃತ್ವದಲ್ಲಿ ಹಲವು ಮಂದಿ ಅಧಿಕಾರಿಗಳ ಪರವಾಗಿ ನಿಂತು ಪ್ರತಿಭಟನೆ ಮಾಡಿದ ಅವರುಗಳು ಸಹ ಮಾತನಾಡಿ, ಅಧಿಕಾರಿಗಳ ಮೇಲೆ ಸುಳ್ಳು ಆರೋಪ ಮಾಡಿ ನರಸಿಂಹಪ್ಪ ಅವರ ಕುಟುಂಬದವರು ಪ್ರತಿಭಟನೆ ನಡೆಸುತ್ತಿರುವುದು ಸರಿಯಲ್ಲ. ಅಧಿಕಾರಿಗಳು ಕಾನೂನುಬದ್ಧವಾಗಿ ರಸ್ತೆಯಲ್ಲಿ ನಿರ್ಮಿಸಲಾಗಿದ್ದ ಶೌಚಾಲಯವನ್ನು ತೆರವುಗೊಳಿಸಿರುವುದು ಸರಿಯಾಗಿದೆ. ವಿನಾಕಾರಣ ಅಧಿಕಾರಿಗಳಿಗೆ ಈ ರೀತಿ ಪ್ರತಿಭಟನೆ ಮಾಡಿ ತೊಂದರೆ ನೀಡುವುದು ಸರಿಯಿಲ್ಲ ಎಂದು ದೂರಿದರು. ಇನ್ನು ಇದನ್ನ ಕುರಿತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಅವರಿಗೆ ದೂರವಾಣಿ ಮುಖಾಂತರ ಸಂಪರ್ಕಿಸಿ ಮಾತನಾಡಿದಾಗ ನರಸಿಂಹಪ್ಪ ಅವರ ಕುಟುಂಬದವರು ರಸ್ತೆಗೆ ಅಡ್ಡಲಾಗಿ ಶೌಚಾಲಯವನ್ನ ನಿರ್ಮಿಸಿದ್ದರು. ಒತ್ತುವರಿದಾರರಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೋಟಿಸ್ ನೀಡಿ ಶೌಚಾಲಯವನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಅನುಕೂಲ ಮಾಡಿಕೊಡಲಾಗಿದೆ ಎಂದು ವಿವರಿಸಿದರು. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಮುನಿಯಪ್ಪ, ಮಂಜುನಾಥ್, ಗೋವಿಂದಪ್ಪ, ದೇವರಾಜ್, ಆನಂದಮ್ಮ, ನಂದಿನಿ, ಶಿಲ್ಪಾ, ಪ್ರಭಾ, ಸೀತಮ್ಮ, ಮಾಲತಿ, ಕವಿತಮ್ಮ ಇದ್ದರು.
ಹೋಬಳಿ ಕುರುಬೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೀಕಲ್ಲು ಗ್ರಾಮದ ನರಸಿಂಹಪ್ಪ ಸನ್ ಆಫ್ ಮುನಿವೆಂಕಟಪ್ಪ ಅವರು ಗ್ರಾಮ ಪಂಚಾಯತಿ ವತಿಯಿಂದ ರಸ್ತೆ ನಿರ್ಮಿಸಲು ಬಂದಾಗ ಸದರಿಯವರು ಶೌಚಾಲಯವನ್ನು ಬೇರೆಡೆ ನಿರ್ಮಿಸಲು ಸಮಯಾವಕಾಶ ನೀಡಲು ಕೋರಿದ್ದು, ಸದರಿಯವರಿಗೆ ಹದಿನೈದು ದಿನಗಳ ಕಾಲ ನೀಡಲು ಪಂಚರ ಸಮಕ್ಷಮದಲ್ಲಿ ಒಪ್ಪಿ ಸಹಿ ಮಾಡಲಾಗುತ್ತದೆ. ಒಂದು ವೇಳೆ ತದನಂತರ ವಾಯ್ದೆ ಮುಗಿದ ನಂತರ ಯಾವುದೇ ಅಡ್ಡಿಪಡಿಸದನೆಂದು ಹೇಳಿ ಕೇಳಿ ಸರಿ ಎಂದು ಒಪ್ಪಿ ತಿಳಿಸಿರುತ್ತಾರೆ. ಸದರಿ ವಿಷಯದ ಬಗ್ಗೆ ದಿನಾಂಕ ಅಂದರೆ ಇಪ್ಪತ್ತೊಂದನೇ ತಾರೀಕುವರೆಗೂ ಕಾಲಾವಕಾಶ ನೀಡಿದ್ದು, ಸದರಿ ವ್ಯಕ್ತಿಗಳು ದಿನಾಂಕದಂದು ನಮಗೆ ಸಹಕರಿಸದ ಪಕ್ಷದಲ್ಲಿ ಕಾನೂನು ಪ್ರಕ್ರಿಯೆ ಕೈಗೊಳ್ಳುವುದೆಂದು ಹಾಗೂ ಒತ್ತುವರಿ ತೆರವು ಮಾಡಲಾಗುವುದೆಂದು ತಿಳಿಯಿತು. ಇಷ್ಟು ಬರ್ತದೆ.
ಏನ್ ಹಂಗಂತ
ఏం నోటెడ్ అయితే నేను నక్సలైట్ లేకపోతే టెర్రరిస్ట్ నేను.
ಅಷ್ಟೇ.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಪ್ರೆಸ್ ಅವ್ರು ಯಾರು ಬಂದಿಲ್ಲ, ನೀವು press.
Sir J V ಮೇಡುತ್ತಾ sir, ನಮ್ಮ ಮನೆಗೆ ಓಡಾಡೋಕ್ಕೆ ಜಾಗ ಇರಲಿಲ್ಲ. ಕೇವಲ ಕನಿಷ್ಠ ಸೈಕಲ್ ಸೈಕಲ್ ಓಡೋಕ್ಕೆ ದಾರಿ ಇರಲಿಲ್ಲ. ಯಾರಾದರೂ ಸತ್ತೋದ್ರೆ ಹೆಣ ಎತ್ಕೊಳ್ಳೋಕೆ ಸಹ ಜಾಗ ಇಲ್ಲ. ಇಂಥ ಕಾಲಘಟ್ಟದಲ್ಲೂ ಸಹ ಗಲೀಜು, ಚರಂಡಿ ನೀರು ಹೋಗೋಕ್ಕೂ ಜಾಗ ಇಲ್ಲ. ಸಿಮೆಂಟ್ ರೋಡ್ ಮಾಡಿದ್ರು. ಆ ರೋಡ್ ಮಾಡಿದಾಗ ಚರಂಡಿ ಮಾಡಬೇಕಾದ್ರೆ ಆವಾಗ ಗಲಾಟೆ ಮಾಡಿ ಚರಂಡಿ ಮಾಡ್ಸೋಕ್ಕೆ ಅವಕಾಶ ಕೊಡಲಿಲ್ಲ. ಅದಕ್ಕಾಗಿ ನಾನು ಇಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಂಚಾಯತಿ ಒಂದು ಅರ್ಜಿ ಹಾಕ್ಕೊಂಡೆ. ಏನು ಸರ್, ನಂಗೆ ಓಡಾಡೋಕ್ಕೆ ಜಾಗ ಇಲ್ಲ, ನಾನು ರಸ್ತೆ ಅನುಕೂಲ ಮಾಡಿಕೊಡಿ, ಯಾರಾದರೂ ಸತ್ತೋದ್ರೆ ಮನೆ ಹತ್ರ ಎತ್ ಹೆಣ ಎತ್ಕೊಂಡು ಹೋಗೋಕ್ಕೆ ಜಾಗ ಇಲ್ಲ, ಕನಿಷ್ಠ ಹೆಣ ಎತ್ಕೊಂಡು ಹೋಗೋಕ್ಕಾದ್ರೂ ಜಾಗ ಮಾಡಿಕೊಡಿ ಸರ್, ನಂಗೆ ಅಷ್ಟು ಸಾಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅರ್ಜಿ ಕೊಟ್ಟೆ. ಆ ಅರ್ಜಿ ಪ್ರಕಾರ ಸಂಬಂಧಪಟ್ಟ ದಾಖಲೆಗಳನ್ನು ಒದಗಿಸ್ಕೊಟ್ಟೆ ಪಂಚಾಯತಿಗೆ. ಆ ಪಂಚಾಯತಿ ದಾಖಲೆ ಯಾವ ಒದಗಿಸ್ಕೊಟ್ಟನ ಅದರ ಪೂರಕವಾಗಿ ಪಂಚಾಯತಿಯವರು ಬಂದು ಊರಲ್ಲಿ ಮಾಜರ್ ಮಾಡಿದ್ರು. ಮಾಜರ್ ಮಾಡಿ ಅವತ್ತು ಮಾಜರ್ ಮಾಡಿದಾಗ ಅವರು ಸಹ ಸೈನ್ ಹಾಕಿದ್ರು. ಮನೆ ಬಿಟ್ಟು ಮೂರು ಅಡಿ ಜಾಗ ಬಿಟ್ಟು ಮಾಡ್ಕೊಳ್ಳಿ ರೋಡು, ಇಲ್ಲಿ ಕಾರ್ ಓಡಾಡಬಾರ್ದು ಈ ರೋಡಲ್ಲಿ, ಸರಿನಪ್ಪ ಕಾರ್ ಓಡಾಡಬಾರ್ದು, ಅಟ್ಲೀಸ್ಟ್ ಮನುಷ್ಯರಾದ್ರೂ ಓಡಾಡ್ತೀವಿ, ಮನುಷ್ಯರಾದ್ರು ಓಡಾಡೋಕೆ ಜಾಗ ಮಾಡಿಕೊಡಿ ಅಂತ ಪಂಚಾಯತಿ ಅವ್ರಿಗೆ ಹೇಳ್ಕೊಟ್ವಿ. ಅವತ್ತು ಪಂಚಾಯತಿಯವರು ಬೈ ಪೋಸ್ಟ್ ಮೂರು ನೋಟಿಸ್ ಕೊಟ್ಟರು, ಮತ್ತು ಬೈ ಹ್ಯಾಂಡು ಮೂರು ನೋಟಿಸ್ ಕೊಟ್ಟರು. ಎಲ್ಲ ದಾಖಲೆಗಳಿದ್ದಾವೆ. ಆದರೂ ಅವರು ತೆರವುಗೊಳಿಸಲಿಲ್ಲ, ಅದು ತೆರವುಗೊಳ್ಸೋಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಮತ್ತೆ ಒಂದು ಕೈ ಪಂಚಾಯತಿಯವ್ರು ಏನು ಮಾಡಿದ್ರು, ಪೊಲೀಸ್ ಪ್ರೊಟೆಕ್ಷನ್ ತಗೊಂಬಂದು ಪೊಲೀಸ್ ಸಮ್ಮುಖದಲ್ಲಿ ಜೆ ಸಿ ಬಿ ಕರ್ಕೊಂಬಂದರು ಸ್ಥಳಕ್ಕೆ. ಆವಾಗ ಇವತ್ತು ಬೇಡ, ನಮ್ಗೆ ಕಾಲಾವಕಾಶ ಕೊಡಿ, ಇಪ್ಪತ್ತೊಂದನೇ ತಾರೀಕುವರೆಗೂ ಕಾಲಾವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಅವರೇ ಲಿಖಿತವಾಗಿ ಎಲ್ಲ ಓದಿ ಬರೆಸಿ ಸೈನ್ ಮಾಡಿದ್ದಾರೆ. ಅದಕ್ಕೆ ರೆಕಾರ್ಡ್ಸ್ ಇದ್ದಾವೆ. ಮತ್ತೆ ಇಪ್ಪತ್ತೊಂದು ತಾರೀಕು ತೆರವುಗೊಳಿಸಲಿಲ್ಲ. ಆವಾಗ ಪಂಚಾಯತಿಯವರು ಕಾನೂನುಬದ್ಧವಾಗಿ ಏನು ಮಾಡಬೇಕು ಅದು ಮಾಡಿದ್ರು. ಅದು ಅಲ್ದಿರ ಅದನ್ನ ಅದ್ರ ಬಗ್ಗೆ even E O plus P D O bill collector plus secretary ಮೇಲೆ ನ್ಯಾಯಾಲಯದಲ್ಲಿ ದಾವೆ ಇದೆ, ಓ ಎಸ್ ಆಗಿದೆ. ಅಟ್ಲೀಸ್ಟ್ ಓ ಎಸ್ ಆಗೋದ್ರಾಗ ನಾವು ವೆಯ್ಟ್ ಮಾಡಬೇಕಲ್ಲ, ಅದಕ್ಕಾದ್ರೂ ಗೌರವ ಕೊಡಬೇಕಲ್ಲ. ಎಲ್ಲ ನ್ಯಾಯ ಸಂವಿಧಾನದ ಬಗ್ಗೆ ಮಾತಾಡೋರೆ, ಉದ್ದುದ್ದ ಭಾಷಣಗಳು ಬಿಗಿಯೋರೆ, ಆ ನಾಯಕರಿಗೆ ಅರ್ಥ ಆಗಲ್ಲ. ನ್ಯಾಯಾಲಯದಲ್ಲಿ ದಾವೆ ಇದ್ಕೊಂಡು ನಾವು ಬಂದು ಪ್ರೊಟೆಸ್ಟ್ ಮಾಡೋದು ಎಷ್ಟು ಸಮಂಜಸ?
ಅದಕ್ಕಾಗಿ ನಾವು ಈ ದಿನ ಯಾರು ಅಧಿಕಾರಿಗಳು ಮಾಡಿದ್ದಾರೆ ಅದು ಸಾರ್ವಜನಿಕರ ಅನುಕೂಲಕ್ಕಾಗಿ ಮಾಡಿರೋದು. ಅವ್ರೇನು ಅಲ್ಲಿ ಎತ್ಕೊಂಡು ಹೋಗಿ ಮಾಡಿಲ್ಲ. ಯಾವ ಅಧಿಕಾರಿನೂ ಅಲ್ಲಿ ಬಂದು ವಾಸ ಇರಲ್ಲ. ಅಲ್ಲಿ ವಾಸ ಮಾಡೋದು ನಾವು ಸ್ಥಳೀಯರೇ. ನಮಗೆ ಅನಾನುಕೂಲ, ಯಾರಿಗೆ ಅನಾನುಕೂಲ ಆಗಿದೆಯೋ ಮೂಲಭೂತ ಸೌಲಭ್ಯವನ್ನು ಅಲ್ಲಿನ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಅವರು ನ್ಯಾಯಯುತವಾದ ಕೆಲಸ ಮಾಡಿದ್ದಾರೆ, ಅವ್ರ ಪರ ನಾವಿದ್ದೀವಿ. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ. ಸ್ಟೇಗೆ ಹಾಕ್ಕೊಂಡಿದ್ರು, ಅದು ಗ್ರಾಮ ಠಾಣ ಸ್ಟೇಗೆ ಹಾಕ್ಕೊಂಡಿದ್ರು. ಪಂಚಾಯತಿಯವರು ಇವು ಅವ್ರ ಇತಿಮಿತಿಯಲ್ಲಿ, ಅವ್ರ ಕಾನೂನು ಇತಿಮಿತಿಯಲ್ಲಿ ಮಾಡಿದ್ದಾರೆ. ಅವ್ರು ಸ್ಟೇ ಆಗಿದ್ರೆ ಅದ್ರಲ್ಲಿ ಹೋದ್ರೆ ಪಂಚಾಯತಿ ಅವರು ತಪ್ಪೆ, ಪೊಲೀಸರು ತಪ್ಪೆ, ಗ್ರಾಮಸ್ಥರಿಗೆ ನಮ್ಮದು ತಪ್ಪೆ. When stay ಆಗಿದ್ರೆ ನ್ಯಾಯಾಲಯದಿಂದ ಅವ್ರಿಗೆ ಸ್ಟೇ ಕೊಟ್ಟಿದ್ರೆ ಅದರಲ್ಲಿ ಪ್ರವೇಶ ಮಾಡೋದು ಯಾರು ಮಾಡೋದು ತಪ್ಪೆ, ಅದು ಅಪರಾಧ. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡೋದು ಮಾಡ್ದಂಗೆ ಆಗುತ್ತೆ. ನಾವು ನ್ಯಾಯಾಲಯದನ್ನು ಉಲ್ಲಂಘನೆ ಮಾಡಿಲ್ಲ. ನಾವು ಕಾನೂನು ಗೌರವಿಸೋರು, ಸಂವಿಧಾನ ಗೌರವಿಸೋರು. ಕಾನೂನು ಬಿಟ್ಟು ಸಂವಿಧಾನದ ಅಡಿಯಲ್ಲಿ ನಾವು ಬಿಟ್ಟು ಬೇರೆ ಒಂದು ಕೆಲಸನೂ ಮಾಡಿಲ್ಲ.
ಇವಾಗ ಅವರ ಆರೋಪ ಏನು ಸರ್?
ಅದು ಆರೋಪ ಇದೆ. ಆದರೆ ಇಲ್ಲಿ ನಮ್ಮ ಹತ್ರ ದಾಖಲೆಗಳಿದ್ದಾವೆ, ವಿತ್ ವಿಡಿಯೋಸ್ ಇದ್ದಾವೆ. ಆರು ನೋ ಆರು ನೋಟಿಸ್ ಕೊಟ್ಟಿದ್ದಾರೆ, ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ, ಎಲ್ಲ ದಾಖಲೆಗಳಿದ್ದಾವೆ. ಅದು ಬೇಕಾದರೆ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ಒಂದು ಜೆರಾಕ್ಸ್ ಮಾಡಿ ಎಲ್ಲರಿಗೂ ತಲುಪಿಸ್ತೀನಿ. ಯಾಕಂದರೆ ನಿಜ ಏನು ಅಂತ ಗೊತ್ತಾಗಬೇಕು. ಕೆಲವ್ರಿಗೆ ಗೊತ್ತಿರಲ್ಲ ವಿಚಾರ. ಏಕಾಏಕಿ ಮನೆ ತಳ್ಳಾಕಿದ್ದಾರೆ, ಇದು ಸಹ ಬಂದಿದೆ. ಕೆಲವು ಮಿತ್ರ ಗೊತ್ತೇ ಗೊತ್ತು ಕೇಳಿದ್ರು, ನನ್ನೇ ಕೇಳಿದ್ರು, ಮನೆ ತಳ್ಳಿಲ್ಲ, ಬಂದು ಡೇಟ್ ನೋಡ್ಬೋದು. ಎಲ್ರಿಗೂ ಮುಕ್ತವಾದ ಆಹ್ವಾನ ಇದೆ. ದಾಖಲೆಗಳನ್ನು ಎಲ್ರಿಗೂ ಕೊಡ್ತೀವಿ. ಪಂಚಾಯಿತಿ, ಕಸಬಾ ಹೋಬಳಿ, ಚಿಂತಾಮಣಿ ತಾಲೂಕು,
ಇವಾಗ ಅದು ಜಮೀನು ತೆರವುಗೊಳಿಸಿರ್ತಕ್ಕಂಥದ್ದು ಗ್ರಾಮ ಠಾಣೆ.
ಪ್ಯೂರ್ಲಿ ಗ್ರಾಮ ಠಾಣೆ
ಇವಾಗ ಅವರೇನು
ಸರ್. ದಾಖಲೆ ಪರಿಶೀಲಿಸಬೇಕಲ್ಲ ನೋಡಿ, ತೊಂಬತ್ತೆರಡರಲ್ಲೇ ಒಂದು ರಿಜಿಸ್ಟರ್ ಆಗುತ್ತೆ. ಪ್ರೆಸೆಂಟ್ ನಮ್ಮ ಕೃಷ್ಣಪ್ಪ ಅಂತ ಮನೆ ತಗೊಂಡಿದ್ದಾರೆ. ಆ ಮನೆ ಜಾಗವನ್ನು ನಮ್ಮ ದಿಗವಂತ ರಾಜ್ಕುಮಾರ್ ಅವ್ರ ತಂದೆ ಮಾರಿರೋದು. ಆಗಿನ ಚೆಕ್ ಬಂದು ಆಗಿನ ರಿಜಿಸ್ಟ್ರಲ್ಲಿ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಆಗಿದೆ. ಅದರ ಪ್ರಕಾರನೇ ದಕ್ಷಿಣಕ್ಕೆ, ಆ ಮನೆಯ ದಕ್ಷಿಣಕ್ಕೆ ಹನ್ನೆರಡು ಅಡಿ ರೋಡು. ನಾವು ಹನ್ನೆರಡು ಅಡಿ ಕೇಳಿಲ್ಲ, ಅವ್ರ ಮನೆ ಇದೆ, ಎರಡು ಅಡಿ ಬಿಟ್ಕೊಡಿ, ಇನ್ನೂ ಒಂದು ಎರಡು ಅಡಿ ಬಿಡಿ, ಹತ್ತು ಹತ್ತಡಿ ರೋಡ್ ಮಾಡಿ ಸಾಕು, ದಾಖಲೆಗಳ ಪಕ್ಕ ಬೇಡ, ಹತ್ತಡಿ ಮಾಡಿ ಸಾಕು ಅಂದ್ವಿ. ಮಾನವೀಯ ದೃಷ್ಟಿಯಲ್ಲಿ ನಾವು ಸರ್ಕೊಂಡಿದ್ದೀವಿ. ಯಾಕಂದ್ರೆ ಅನಾನುಕೂಲ ಸರ್, ಚರಂಡಿ ನೀರು ಹೋಗಲ್ಲ ಸರ್ ಮನೆ ಮುಂದೆ, ಬಾಯಿ ಮುಚ್ಕೊಂಡು ಓಡಾಡ್ಬೇಕು ಸರ್ ಅಲ್ಲಿ.
ಹ್ಞೂ ಸರಿ.